Hi guys, very good evening. So ಆಫೀಸಿಂದ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಟೆರೇಸ್ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಆಗ್ತಿದೆ, ನಿದ್ದೆ ಇಲ್ಲ ಸರಿಯಾಗಿ, ಹಾಗಾಗಿ ಇವಳು ಸ್ವಲ್ಪ ಕೆಮ್ಮಾಗಿ ಒಂದು ಸ್ವಲ್ಪ ಮೂರು ದಿನದಿಂದ ನಿದ್ದೆ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಂಗೆ ಆಗ್ತಿದೆ. It's okay, ಒಂದು ಸ್ವಲ್ಪ ದಿನ ಹೊರಟೋಗುತ್ತೆ ಆಮೇಲೆ ಎಲ್ಲ ಕೇರ್ ಮಾಡಿದಾಗ. ಆ್ಯಂಡ್ ವೆದರ್ ಮಾತ್ರ ತಣ್ಣಗಿದೆ, ಫುಲ್ ಕೂಲಾಗಿ ತೋರಿಸ್ತೀನಿ. ಸುತ್ತಮುತ್ತಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ವ್ಯೂ. ನಮ್ಮ ಮನೆ ತ್ರೀ ಫ್ಲೋರ್ಸ್ ಇರೋದ್ರಿಂದ ಸೊ ಫುಲ್ ಮೇಲಕ್ಕೆ ಬಂದರೆ ಸಕ್ಕತ್ತಾಗಿರುತ್ತೆ ವ್ಯೂ. ಡೇ ವ್ಯೂ ಅಷ್ಟೇ ಮತ್ತು ನೈಟ್ ವ್ಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೈಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಲೈಟಿಂಗ್ಸ್ ಎಲ್ಲ, ಏನಕ್ಕಂದರೆ ಹೈಟಲ್ಲಿ ಇದೀವಲ್ಲ. ಇನ್ನು ದೀಪಾವಳಿ ಟೈಮಲ್ಲೂ ಅಷ್ಟೇ ಬಂದು ನಿಂತ್ಕೊಂಡ್ಬಿಟ್ರೆ ಅಲ್ಲೆಲ್ಲ ಸ್ಕೈ ಶಾಟ್ಸ್ ಹೊಡೆಯೋದು ಎಲ್ಲನೂ ಎಷ್ಟು ಕ್ಲೀನಾಗಿ ಕಾಣುತ್ತೆ ಗೊತ್ತಾ, ಎಲ್ಲ ಕಡೆನೂ ಅಷ್ಟು ಕ್ಲಿಯರಾಗಿ ಇರುತ್ತೆ. ಹಾಂ, ಸ್ವಲ್ಪ ವಾಕ್ ಮಾಡೋಣ, ಫ್ರೆಶ್ ಏರ್ ತೊಗೊಳ್ಳೋಣ ಅಂತಲೇ ಮೇಲೆ ಬಂದೆ. ಆಫೀಸಲ್ಲಿ ಇರ್ತೀವಿ, ಒಂದೇ ಕಡೆ ಇರ್ತೀವಿ, ಫ್ರೆಶ್ ಏರ್ ಸಿಗಲ್ಲ. ಸೊ ಒಂದು ಸ್ವಲ್ಪ ಹತ್ತು ನಿಮಿಷ ವಾಕ್ ಮಾಡಿದ್ರೆ ವಾಕ್ ಮಾಡ್ದಂಗೂ ಆಗುತ್ತೆ, ಪ್ಲಸ್ ಫ್ರೆಶ್ ಏರ್ ಸಿಗುತ್ತೆ ಅಂತ ಬಂದಿದ್ದೀನಿ. ನಾನು ಲಶಿ ಇಬ್ಬರು. ಲಶಿ ಹಾಯ್ ಮಾಡು, ಹಾಯ್ ಮಾಡೋ ಲಶಿಕಾ. ಅವಳಿಗೆ ಎಕ್ಸಾಮ್ ಸ್ಟಾರ್ಟು, ಸೊ ಎಕ್ಸಾಮ್ಸ್ ನಡೀತಿದೆ. ಇವತ್ತು ಒಂದು ಮುಗೀತು. ಪ್ರಕುಲ್ಗೆ ಸ್ಟಡಿ ಹಾಲಿಡೇ ಅಂತ ಒಂದು ಒಂದು ಗ್ಯಾಪಲ್ಲಿ ಒಂದು ಒಂದು ಹಾಲಿಡೇ ಇರುತ್ತೆ. ಹಾಂ, ಫ್ರೆಶ್ ಅಪ್ ಆಗಿ ಬಂದು ನಿಂತ್ಕೊಂಡ್ಬಿಟ್ರೆ ಏನೋ ಒಂಥರ ಸಮಾಧಾನ. ಮೇಲೆ ಫುಲ್ ಸ್ವಲ್ಪ ಇಲ್ಲೆಲ್ಲ ಮೋಡ ಇದೆ, ಮೋಡ ವಾತಾವರಣ, ಅಲ್ಲೆಲ್ಲ ಮೋಡ ಇಲ್ಲ, ಸಕ್ಕದಾಗಿದೆ. ಲಶಿ ಹಾಯ್ ಮಾಡಮ್ಮ. ಅಷ್ಟೇ ಹಿಂಗಿಂಗೆ ಮಾಡೋದು. ಹಾಂ, ಹೆಂಗೆ ಬರ್ದೆ ಎಕ್ಸಾಮ್ಸು ನೀನು ಲಶಿ? ಏನು ಕೇಳಿದ್ರಿ ಇವತ್ತು ನಿನಗೆ? ಇಂಗ್ಲೀಷ್ ಇತ್ತಾ ಇವತ್ತು? ಎ ಬಿ ಸಿ ಡಿ ಇತ್ತಾ? ಸೊ ಇಲ್ಲಿಂದ ನೋಡಿದ್ರೆ ನೋಡಿ ಹಾಲ್ ಕಾಣಿಸ್ತಿದೆ ಅಲ್ಲಿ. ಅಲ್ಲಿ ಲೈಟ್ ಇದೆಯಲ್ಲ ಹಾಲು, ಟಿ ವಿ ಈ ಕಡೆ ಇಲ್ಲಿದೆ ನೋಡಿ, ಬ್ಲ್ಯಾಕ್ ಕಲರ್ ಟಿ ವಿ ಕಾಣಿಸ್ತಿದೆ. ಸೊ ಆರಾಮಾಗಿ ಹಾಲ್ ಕಾಣಿಸುತ್ತೆ ಇಲ್ಲಿಂದ. ಏನಕ್ಕಂದರೆ ಈ ಗ್ಲಾಸ್ ಬಿಟ್ಟಿರೋದು ಬಿಸಿಲು ಬಂದಾಗ ಸೊ ಲೈಟ್ ಬರಲಿ ಒಳಗಡೆ ಅಂತ, ಸ್ಕೈ ರೂಫ್ ಅಲ್ವಾ, ಹಾಗಾಗಿ. ಲಶಿಕಾ ಬಾ. ಸೊ ನೋಡಿ ವ್ಯೂ ಹೇಗಿದೆ, ಬೆಟ್ಟ, ಮರ, ಗಿಡ, ಬಿಲ್ಡಿಂಗ್ಸು ಸಖತ್ತಿದೆ ಅಲ್ವಾ. ಸೊ ಇನ್ನೂ ನೈಟ್ ಇದ್ದಾಗ ನೈಟ್ ವ್ಯೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಿಂಗಿದೆ ಫುಲ್. ಇಲ್ಲೆಲ್ಲ ಒಂದು ಸ್ವಲ್ಪ ಮೋಡ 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 ಮೋಡ, ಅಲ್ಲೆಲ್ಲ ಒಂದು ಸ್ವಲ್ಪ ಕ್ಲಿಯರ್ ಇದೆ, ಸಖತ್ತಾಗಿದೆ ನೋಡೋದಕ್ಕೆ. ನನಗೆ ಈ ಥರ ನೇಚರ್ ಎಂಜಾಯ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ.
ಆ್ಯಂಡ್ ಡಿನ್ನರು ನೋಡಬೇಕು, ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡಿ ಇದಕ್ಕೆ ಏನಾದರೂ ಚಟ್ನಿ ಇದೆ, ಏನಾದರೂ ಮಾಡೋಣ ಇಲ್ಲ ಗೊತ್ತಿಲ್ಲ. ಇನ್ನೂ ಒಂಥರ ಮೂಡಿಲ್ಲ ಏನು ಡಿನ್ನರ್ ಮಾಡೋದಕ್ಕೆ. ಹಾಂ ರಶಿ, ಏನಮ್ಮ ಅದು? ಸೊ ಪ್ರಕುಲು ಓದ್ಕೋತಿದ್ದಾನೆ ಸ್ವಲ್ಪ, ಅವನು ರೆಸ್ಟ್ ಮಾಡ್ದ ಬೆಳಗ್ಗೆ ಮಧ್ಯಾಹ್ನ ಬಂದು. ಸೊ ಬಂದು ಇವಾಗ ಓದ್ಕೋತಿದ್ದಾನೆ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೆಲ್ಲ ಓಡಾಡಿ. ಹಾಂ, ಪಟಾಕಿ ಹೊಡಿತಿದ್ದಾರಾ? ಇವಾಗೆಲ್ಲ ದಸರಾ ಹಬ್ಬ ಆಗಿದ ತಕ್ಷಣವೇ ದೀಪಾವಳಿ ಹಬ್ಬ, ಎಲ್ಲ ಒಂದು ತಿಂಗಳಲ್ಲೇ ಇದೆ ಎರಡು. ಅದಾಗಿ ಹದಿನೈದು ದಿನಕ್ಕೆ ದೀಪಾವಳಿ ಹಬ್ಬ. ಎಲ್ಲ ಬೇಗ ಬೇಗ ಒಟ್ಟೊಟ್ಟಿಗೆ ಬರುತ್ತೆ ಈ ಹಬ್ಬಗಳು ಮಾತ್ರ. ಒಂದು ಮುಗಿಸೋ ಅಷ್ಟೊತ್ತಿಗೆ ಇನ್ನೊಂದಾಗಲೇ ಶುರು ಕಾಯ್ತಾ ಇರುತ್ತೆ, ಹಬ್ಬ ಮಾಡ್ರಿ ಮಾಡ್ರಿ ಅಂತ. ಫುಫ್, ಒಂದು ಸ್ವಲ್ಪ ಹೊತ್ತು ಓಡಾಡಿಬಿಟ್ಟು ವಾಕ್ ಮಾಡಿ ಸೊ ಹೋಗಿ ಡಿನ್ನರ್ನ ಪ್ರಿಪೇರ್ ಮಾಡ್ತೀನಿ.
ಸೊ ಒಂದ್ ಸ್ವಲ್ಪ ಹೊತ್ತು ವಾಕ್ ಮಾಡಿ ಮನೆಗೆ ಹೋದೆ. ಕತ್ಲು ಇವಾಗ ಬೇಗನೆ ಆಗುತ್ತೆ, ಒಂದು ಫೈವ್ ಫಾರ್ಟಿ ಫೈವ್ಗೆಲ್ಲ ಕತ್ಲು ಕತ್ಲು ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ನ ಸಿಕ್ಸ್ ತರ್ಟಿಗೆಲ್ಲ ನೋಡಿ ಎಷ್ಟು ಕತ್ಲಾಗ್ಬಿಟ್ಟಿದೆ ಆಗ್ಲೇ. ಇನ್ನ ಡಿಸೆಂಬರ್ ಎಲ್ಲ ಕೊನೆ ವರ್ಷಕ್ಕೆ ಎಲ್ಲ ಇನ್ನೇನ್ ಕೊನೆ ಮಂತ್ ಬರ್ತಿದ್ಯಲ್ಲ, ವರ್ಷ ಮುಗಿತಾ ಇದ್ದಂಗೆ ಕತ್ಲು ಕೂಡ ಬೇಗನೆ ಆಗೋಗ್ಬಿಡುತ್ತೆ. ಮತ್ತೆ ಬೆಳಗ್ಗೆ ಕೂಡ ಅಷ್ಟೇ ಕತ್ಲು ಕತ್ಲು ತರಾನೇ ಇರತ್ತೆ, ಅಂದ್ರೆ ನೈಟ್ ಜಾಸ್ತಿ ಇರತ್ತೆ ಅಂತ. ಸೊ ಗೆಣಸು ತಂದಿದ್ದೆ, ಅದನ್ನ ಬಾಯ್ಲ್ ಮಾಡೇ ಇರ್ಲಿಲ್ಲ ಸರಿ. ಚಪಾತಿಗೆ ಚಪಾತಿ ಎಲ್ಲ ತಿಂದ್ಮೇಲೆ ಗೆಣಸು ತಿಂತಾರೆ ಅಂದ್ಬಿಟ್ಟು ಒಂದ್ ಮೂರೇನೋ ತಂದಿದ್ದೆ, ಚಿಕ್ಕ ಚಿಕ್ಕದಷ್ಟೇ. ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೀನಿ, ಮಣ್ಣೆಲ್ಲ ಇರುತ್ತಲ್ಲ ವಾಶ್ ಮಾಡ್ಬಿಟ್ಟು ಸೊ ಕುದ್ಸಕ್ಕೆ ಹಂಗೆ ಇಟ್ಬಿಡ್ತೀನಿ. ಸೊ ಚಪಾತಿ ಆದ್ಮೇಲೆ ತಿನ್ಬೋದು ಅಂಡ್ ಒಳ್ಳೇದು ಕೂಡ ಅಲ್ವಾ ಆರೋಗ್ಯಕ್ಕೆ. ಬಟ್ ಜಾಸ್ತಿ ತಿನ್ಬಾರ್ದು, ಅವಾಗ ಅವಾಗ ತಿಂದ್ರೆ ಏನಾಗಲ್ಲ. ಇನ್ನ ಬೊಕೆ ನನ್ಗೆ ಕೊಟ್ಟಿದ್ರು ಒಬ್ರು. ಸೊ ಆ ಬೊಕೆ ಫ್ಲವರ್ಸ್ ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಸೊ ಡೈನಿಂಗ್ ಟೇಬಲ್ ಮೇಲೆ ಒಂದು ಗ್ಲಾಸ್ದು ಜಾರ್ ಇತ್ತು, ಸೊ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ತಾ ಇದ್ದೆ, ಯಾವ್ದನ್ನು ಕೂಡ ವೇಸ್ಟ್ ಮಾಡಬಾರ್ದು ಅಂತ. ಕವರ್ ಎಲ್ಲ ತೆಗ್ದೆ. ಸೊ ಕವರ್ ಎಲ್ಲ ತೆಗೆದ್ಬಿಟ್ಟು ರೋಸಸ್ ಚೆನ್ನಾಗಿತ್ತು. ರೋಸಸ್ ಬಿಸಾಕಕ್ಕೂ ಮನ್ಸಾಗಲ್ಲ ಅಷ್ಟು. ಫ್ಲವರ್ಸ್ ಅಂದ್ರೆ ಯಾರಿಗ ಇಷ್ಟ ಇರಲ್ಲ ಅಲ್ವಾ ಹೆಣ್ಮಕ್ಳಿಗೆ. ಸೊ ಏನೋ ಒಂದಕ್ಕಾದ್ರೂ ಯೂಸ್ ಮಾಡೇ ಮಾಡ್ತೀವಿ. ಸೊ ಈ ತರ ಬೊಕೆಗಳು ಈ ತರ ಏನಾದ್ರು ಬೇರೆ ಫ್ಲವರ್ ಸಿಕ್ಕಾಗ ಈ ತರ ಬಾಟ್ ಒಂದು ನೀರಿಗೆ ಹಾಕ್ಬಿಡ್ತೀನಿ, ಗ್ಲಾಸ್ ಬಾಟಲ್ಗೆ ಇಲ್ಲ ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ ಬಾಟಲ್ ಆ ತರದ್ ಏನಾದ್ರು ಇದ್ರೆ ಹಾಕ್ಬಿಡ್ತೀನಿ. ಸೊ ಅದೇ ತರಾನೇ ಇಲ್ಲೂ ಕೂಡ ಮಾಡ್ತಾ ಇದೆ. ಸರಿ, ಒಂದು ಪೂರ್ತಿ ಫುಲ್ ರೋಸ್ ಇಡೋಣ ಡೈನಿಂಗ್ ಟೇಬಲ್ ಮೇಲೆ, ಇನ್ನೊಂದು ಗ್ರೀನ್ ಕಲರ್ ಏನಿದೆ ಫುಲ್ ಹುಲ್ಲುಲ್ ತರ ಇದೆಯಲ್ಲ ಅದು ಬೇರೆ ಕಡೆ ಇಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೆ. ಸೊ ಹಾಗೆ ಸ್ವಲ್ಪ ಲೆಂತ್ ಎಲ್ಲ ಜಾಸ್ತಿ ಇತ್ತು ರೋಸಿಂದು, ಎಲ್ಲ ಕಟ್ ಮಾಡಿ ಅದು ಗ್ಲಾಸಿನ ಜಾರ್ ಎಷ್ಟಿದೆ ಅದಕ್ಕೆ ಒಂದ್ ದೊಡ್ಡದು ಒಂದ್ ಚಿಕ್ಕದು ಈ ರೀತಿ ಕಟ್ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಿ ಲುಕ್ ಇತ್ತು. ಅಂಡ್ ಈ ತರ ಆ, ನೀರಲ್ಲಿ ಹೂವ ಹಾಕಿ ಇಟ್ರೆ ಮನೆಗೆ ಪಾಸಿಟಿವ್ ವೈಬ್ಸ್ ತುಂಬಾ ಆಗುತ್ತೆ, ಅಂದ್ರೆ ಪಾಸಿಟಿವ್ ಎನರ್ಜಿ ತುಂಬಾ ಸಿಗತ್ತೆ. ಸೊ ಸಾಧ್ಯವಾದಷ್ಟು ವಾರಕ್ಕೆ ಒಂದ್ಸಲ ಆದ್ರೂ ಈ ತರ ಮಾಡಿದ್ರೆ ಒಂದ್ ವಾರ ಪೂರ್ತಿ ಈ ತರ ಆ, ಬರುತ್ತೆ. ನಾವಂತೂ ಪ್ರತಿ ಶುಕ್ರವಾರನೂ ಅಮ್ಮ ದೇವ್ರ ಮನೆಯಲ್ಲಿ ನೀರಿಗೆ ಸೇವಂತಿಗೆ ಹೂವು, ಆ ಗುಲಾಬಿ ಹೂವು, ಯಾವ ಹೂವ ಇರುತ್ತೋ ಮನೆಯಲ್ಲಿ ಅವೈಲಬಲ್ ಅವನ್ನೆಲ್ಲ ಹಾಕಿ ನೀರಿಗೆ ಇಡ್ತಾರೆ. ಆತರ ಇಟ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ.
ಇನ್ನ ಫ್ಲವರ್ಸ್ ನೋಡಿದ್ರೆ ಸಾಕು, ನಮಗೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ಫೀಲಿಂಗ್ ಅನ್ನೋದು ಸಿಗುತ್ತೆ ಅಲ್ವಾ? ಅದ್ ನೋಡಿದ್ರೇನೆ ಏನೋ ಒಂಥರ ಪೀಸ್ಫುಲ್ ನೆಮ್ಮದಿ. ಆ ಹೂಗಳಿಗಿರೋ ಚಮತ್ಕಾರನೇ ಅದು ಅಂತ ಅನ್ಸತ್ತೆ. ಅಷ್ಟು ಒಂದ್ ಒಳ್ಳೆ ಆ ರಿಲೀಫ್ ಅಂತ ಸಿಕ್ಬಿಡುತ್ತೆ ಅದ್ ನೋಡ್ದಾಗ. ಸೊ ಆಲ್ಮೋಸ್ಟ್ ಒಂದು ಏಳು ಎಂಟೋ ರೋಸಸ್ ಏನೋ ಇತ್ತು, ಫುಲ್ ದೊಡ್ಡ ದೊಡ್ಡವು, ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡೋದಿಕ್ಕೂ ಕೂಡ. ಒಂದ್ ವಾರ ಆರಾಮಾಗಿ ಬರುತ್ತೆ ರೋಸಸ್ ಕೂಡ. ನೋಡಿ ಹೇಗ್ ಕಾಣಿಸ್ತಿದೆ ಅಂತ ಹೇಳಿ ಸಖತ್ತಾಗಿತ್ತು. ಅದ್ರ ಮೇಲೆ ಒಂದ್ ಸ್ವಲ್ಪ ನೀರು ಚುಮುಕಿಸ್ತಾ ಇರ್ಬೇಕು ಪ್ರತಿದಿನ, ಇಲ್ಲಾಂದ್ರೆ ಪೆಟಲ್ಸ್ ಎಲ್ಲ ಒಂಥರ ಬಾಡೋದಂಗ್ ಆಗ್ಬಿಡತ್ತೆ. ಅಂಡ್ ಸರಿ, ಇದು ಬೇರೆದು ಮಿಕ್ಕಿತ್ತಲ್ಲ, ಇದನ್ನ ಆ ಸ್ವಲ್ಪ ನೀರ್ ಹಾಕ್ಬಿಟ್ಟು, ಇದು ಕೂಡ ಗ್ಲಾಸ್ ಇಂದೆ, ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಅದಕ್ಕೆ ಸಿಕ್ಸಿದೀನಿ. ಸೊ ಎಷ್ಟ್ ದಿನ ಬರುತ್ತೋ ಬರ್ಲಿ, ಅಲ್ಲಿವರೆಗೂ ಇಡೋಣ ಅಂತ. ನೋಡಿ ಲುಕ್ ಆಗಿ ಕಾಣಿಸ್ತಿದೆ. ಅದ್ರಲ್ಲಿ ಮೊದ್ಲು ಪ್ಲಾಸ್ಟಿಕ್ ಗಿಡ ಫ್ಲವರ್ ಇತ್ತು, ಅದನ್ನ ತೆಗೆದ್ಬಿಟ್ಟು ಇವಾಗ ಇದನ್ನಿಟ್ಟೆ. ಸರಿ, ಇವಾಗ ಆ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ ಚಪಾತಿಗೆ. ಚಟ್ನಿ ಇತ್ತು, ಸರಿ ಚಟ್ನಿ ಮಾತ್ರ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸೊ ಚಪಾತಿಗೆ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಒಂದ್ ಕಡೆ ಹಿಂದೆಗಡೆ ಸ್ಟವ್ ಒಂದಿದೆ, ಅಲ್ಲಿ ಗೆಣಸು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಮ್ಮನ್ಗೆ ಸ್ವಲ್ಪ ಕೆಲ್ಸ ಇತ್ತು, ಕೆಲ್ಸ ಮಾಡ್ಕೋತಾ ಇದ್ರು. ಸರಿ, ನಾನು ಪ್ರಕುಲೆ ಇಬ್ರು ಚಪಾತಿ ಮಾಡ್ತಾ ಇದ್ವಿ. ನಾನ್ ಚಪಾತಿ ಮೇಲೆ ಲಟ್ಸಿ ಕೊಡ್ತಾ ಇದ್ದೆ, ಅವ್ನ್ ಹಿಂದೆಗಡೆ ಚಪಾತಿ ಸುಡ್ತಿದ್ದ. ಸೊ ಎಣ್ಣೆ ಪದಾರ್ಥ ಎಲ್ಲ ಹಿಂದೆನೆ ಮಾಡ್ಬಿಡ್ತೀವಿ ಜಾಸ್ತಿ, ಒಂದೊಂದ್ಸಲಿ ಟೈಮ್ ಇಲ್ಲ ಅಂದಾಗ ಒಳಗಡೆನೆ ಮಾಡ್ತೀವಿ. ಸೊ ಈ ತರ ನಮ್ಮ ಮನೇಲಿ ಎರಡ್ ಸ್ಟವ್ ಇದೆ, ಸೊ ಬೇಗನೆ ಪ್ರಿಪೇರ್ <laughs> ಆಗ್ಬಿಡುತ್ತೆ. ಹಾಗಾಗಿ
ಫ್ರೆಂಡ್ಸ್, ಸ್ವಲ್ಪ ದಿನದಿಂದ ಮಳೆನೇ ಇರಲಿಲ್ಲ, ಸೊ ಮತ್ತೆ ಶುರುವಾಗಿದೆ. ನಮ್ಮ ತುಮಕೂರಲ್ಲಿ ಸ್ಯಾಟರ್ಡೇಯಿಂದ ಶುರುವಾಗಿದೆ, ಸ್ಯಾಟರ್ಡೆ ನೈಟಿಂದ. ಸೊ ನಿಮ್ಮೂರಲ್ಲೂ ಬಂತ ಮಳೆ ಗ್ಯಾಪ್ ತೊಗೊಂಡು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ಯಾಟರ್ಡೆ ಬಂತು, ನೆನ್ನೆ ರಾತ್ರಿ ಸರಿಯಾಗಿ ಬಂದಿದೆ, ಈಗ ಮತ್ತೆ ಲೈಟಾಗಿ ಬರ್ತಿದೆ. ಏನು ಡಿಂಕು, ಏನು ಡಿಂಕು? ಹ್ಞೂ ಫ್ರೆಂಡ್ಸ್, ಜಸ್ಟ್ ಊಟ ಮಾಡಿದಾಯಿತು. ತುಂಬ ಜನ ಕೇಳ್ತಾ ಇದ್ರಿ ಪ್ರಕುಲ್ಗೆ ಬೇಸಿಕ್ಸ್ ಇಂಗ್ಲೀಷ್ ಹೇಗೆ ಕಲಿಸ್ತೀರಾ ಅಂತ. ಸೊ ಇಂಗ್ಲೀಷಲ್ಲೇ ಸ್ಕೂಲಲ್ಲೇ ಕಮ್ಯುನಿಕೇಷನ್ ಚೆನ್ನಾಗಿದೆ, ಹಂಗಾಗಿ ನಾನು ಇಂಗ್ಲೀಷ್ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಇವ್ನು ಸ್ಕೂಲಲ್ಲಿ ತುಂಬ ಸ್ಪೀಕಿಂಗ್ ಕಮ್ಯುನಿಕೇಷನ್ ಚೆನ್ನಾಗಿದೆ. ತುಂಬ ಸಲ ಹೇಳಿದ್ದೀನಿ, ಕೋವಿಡಲ್ಲಿ ಆನ್ಲೈನ್ ಕ್ಲಾಸಸ್ ಇದ್ದಾಗ ಏನು ಇಂಗ್ಲೀಷೇ ಬರ್ತಾ ಇರಲಿಲ್ಲ ಇವನಿಗೆ, L K G U K G. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸ್ಟಾರ್ಟ್ ಆಯ್ತಲ್ಲ, ಯು ಕೆ ಜಿ ಅರ್ಧದಿಂದನೇ ಸ್ಟಾರ್ಟ್ ಆಯಿತು ಕ್ಲಾಸಸ್ಸು ಮತ್ತು. ಸೊ ಆವಾಗ ಚೆನ್ನಾಗಿ ಮಾತಾಡೋದಕ್ಕೆ ಶುರು ಮಾಡ್ದೆ. ಹಾಗಾಗಿ ಇಂಗ್ಲೀಷ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಇಂಗ್ಲೀಷ್ ಅವನಿಗೆ ಬರುತ್ತೆ. ಏನಕ್ಕಂದರೆ ಸ್ಕೂಲಲ್ಲಿ ಆಗಿದೆ ಕಮ್ಯುನಿಕೇಶ್ ಕಮ್ಯುನಿಕೇಟಿಂಗು. ಸೊ ಇಲ್ಲ ನಮಗೆ ಸಾಕಾಗಲ್ಲ ಅಂದರೆ ನೀವು ಮನೇಲಿ ಕೂಡ ಸಿಂಪಲ್ ಸೆಂಟೆನ್ಸಸ್ನ ಮಾತಾಡಿ. ಸೊ ಗಿವ್ ಲೈಕ್ ನೀವು ಹೆಂಗೆ ಮಾತಾಡ್ತೀರಾ ಪ್ರತಿದಿನ ಅದನ್ನು ಸಿಂಪಲ್ಲಾಗಿ ಇಂಗ್ಲೀಷಲ್ಲಿ ಮಾತಾಡಿ.
ಒನ್ ವರ್ಡ್ ಕನ್ನಡದಲ್ಲಿ ಮಾತಾಡ್ಬಾರ್ದು, ಬರೀ ಇಂಗ್ಲೀಷ್ ಸ್ಕೂಲಲ್ಲಿ.
ಹ್ಞೂ So ಹಂಗೆ ನೀವು ಕೂಡ ಮನೆಯಲ್ಲಿ ಮಾತಾಡಿಸಿ. ಇವಾಗ give water, give that book, ಈ ಥರ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಇಂಗ್ಲೀಷಲ್ಲಿ ಮಾತಾಡಿಸಿ, ಅವರು ಕೂಡ ಅದನ್ನೇ ಮಾತಾಡ್ತಾರೆ. ಸೊ ನನಗೇನೋ ಇವನು ಇಂಗ್ಲೀಷಲ್ಲೇ ಬರುತ್ತೆ ಹಂಗಾಗಿ ಏನಿಲ್ಲ. ಆ್ಯಂಡ್ ಹಾಗೆ ಇನ್ನೊಂದು ಕ್ವಶನ್ ಬಂದುಬಿಟ್ಟು, ನೀವು ಹೇಗೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡಿಸ್ತೀರಾ ಪ್ರಕುಲ್ನ ಅಂತ. ಇನ್ನೇನು ಎಕ್ಸಾಮ್ಸು ಫಿಫ್ಟೀನ್ ಡೇಸ್ ಇದೆ ಅನ್ನುವಾಗ ಅವನಿಗೆ ಹೇಳ್ತಾ ಇರ್ತೀನಿ. ಸೊ ಅವ್ನಿಗೆ ಸ್ಟಡಿ ಹಾಲಿಡೇಸ್ ಇರುತ್ತೆ, ಒಂದೊಂದಕ್ಕೆ ಸ್ಟಡಿ ಹಾಲಿಡೇಸ್ ಇಲ್ಲ. ಇವಾಗ ಕಂಪ್ಯೂಟರ್ಗೆ ಹಿಂದಿಗೆ ಸ್ಟಡಿ ಹಾಲಿಡೇ ಇಲ್ಲ, ಈಗ ನೆಕ್ಸ್ಟ್ ಡೇನೇ ಇದೆ. ಸೊ ಅವಾಗ ಏನು ಮಾಡ್ತೀನಿ ಅಂದರೆ, ಆ ಫಿಫ್ಟೀನ್ ಡೇಸ್ ಏನಿದೆ ಒಂದೊಂದು ಲೆಸನ್ ಪ್ರತಿದಿನ ಓದ್ಕೊಂಡು ಹೋಗೋ ಅಂತ ಹೇಳ್ತೀನಿ. ಆವಾಗ ಸ್ವಲ್ಪ ರಿವೈಸ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೇನು ಎಕ್ಸಾಮ್ಸು ಟೂ ಡೇಸ್ ಇದೆ ಅನ್ನೋವಾಗ ಸೊ ಆ ಸಬ್ಜೆಕ್ಟ್ನ ಓದಿಸ್ತೀನಿ. ಇವಾಗ four lessons, three chapters, four chapters ಅಂತ ಕೊಟ್ಟಿರ್ತಾರೆ. ಸೊ ಇವ್ರಿಗೆ ವರ್ಕ್ಶೀಟ್ ಕೊಡ್ತಾರೆ, ಟೆಕ್ಸ್ಟ್ ಬುಕ್ ರೆಫರ್ ಮಾಡಿಸ್ತೀನಿ, ಕ್ಲಾಸ್ ವರ್ಕಲ್ಲಿ ಏನೇನು ಕ್ವೆಶನ್ಸ್ ಬರ್ಸಿರ್ತಾರೆ ಅವನ್ನೆಲ್ಲನೂ ಕ್ಲೀನಾಗಿ ಓದಿಸ್ತೀನಿ. ಸೈನ್ಸು, ಸೋಷಿಯಲ್ಲು, ಕನ್ನಡ, ಹಿಂದಿ ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲಿರೋ ಕ್ವಶನ್ಸೇ ಕೊಡ್ತಾರೆ. ಇನ್ನು ಮ್ಯಾಥ್ಸ್ ಏನು, ಕಂಪ್ಯೂಟರ್ ಕೂಡ ಅಷ್ಟೇ. ಇನ್ನೊಂದು ಯಾವುದು, ಹಾಂ ಕನ್ನಡ ಕೂಡ ಅಷ್ಟೇ.
ಇಂಗ್ಲೀಷ್.
ಇಂಗ್ಲೀಷ್ ಕೂಡ, ಇಂಗ್ಲೀಷು ಒಂದೊಂದ್ಸಲಿ ಗ್ರಾಮರ್ ಚೇಂಜಸ್ ಕೊಟ್ಬಿಡ್ತಾರೆ. ಸೊ ಕನ್ನಡದಲ್ಲೂ ಕೂಡ ಸ್ಟೋರಿ ಕೊಟ್ಬಿಡ್ತಾರೆ ಒಂದೊಂದು ಸತಿ. ಅದೆಲ್ಲ ಹೇಳ್ಸಿದ್ ಹೇಳ್ಕೊಟ್ಟಿದ್ದೀನಿ ಹೆಂಗೆ ಬರೀಬೇಕು ಅಂತ. ಒಂದು ಸ್ಟೋರಿ ಕೊಡ್ತಾರೆ, ಅದ್ರ ರಿಲೇಟೆಡ್ ಕ್ವಶನ್ಸ್ ಕೇಳ್ತಾರೆ, ಸ್ಟೋರಿಲೇ ಆನ್ಸರ್ಸ್ ಇರುತ್ತೆ, ನೋಡ್ಕೊಂಡು ಬರೀಬೇಕು. ಆ್ಯಂಡ್ ಆಮೇಲೆ ಪತ್ರಲೇಖನ ಎಲ್ಲ ಇರುತ್ತೆ, ಅದೆಲ್ಲ ಕೊಟ್ಟೆ ಕೊಡ್ತಾರೆ, ಅದೆಲ್ಲ ಹೇಳ್ಕೊಟ್ಟಿದ್ದೀನಿ. ಅದರಲ್ಲೂ ಗ್ರಾಮರ್ ಇರುತ್ತೆ, ಬಟ್ ಸೇಮ್ ಪ್ರೊಸೀಜರ್ ಎಲ್ಲ ನೋಡಿಕೊಂಡ್ರೆ ಲಿಂಗಗಳು, ನಾಮಪದಗಳು, ಅದೇನೇನೋ ಬರುತ್ತಲ್ಲ ವಚನಗಳು, ಅವೆಲ್ಲ ಒಂದ್ಸಲ ಹೇಳ್ಕೊಟ್ರೆ ಅವೇ ಕೊಡ್ತಾರೆ. ಇನ್ನು ಮ್ಯಾಥ್ಸ್ ಅಂದರೆ ಗೊತ್ತಲ್ಲ, ಫುಲ್ಲು ಡಿಫ್ರೆಂಟು, ಕಾನ್ಸೆಪ್ಟ್ ಮಾತ್ರ ಸೇಮು, ಬಟ್ ಏನಂದರೆ ಅಡಿಷನ್ನು ಸಬ್ಟ್ರಾಕ್ಷನ್ ಇವೆಲ್ಲ ಬೇರೆ ಪ್ರಾಬ್ಲಮ್ಸ್ ಕೊಟ್ಬಿಡ್ತಾರೆ. ಬಟ್ ಕಾನ್ಸೆಪ್ಟು ನಾವು ಚೆನ್ನಾಗಿ ತಿಳ್ಕೊಬೇಕು. ಮ್ಯಾಥ್ಸ್ ಅಂತ ಬಂದಾಗ ಫುಲ್ ಕ್ವೆಶನ್ಸ್ ಹಾಕ್ಕೊಡ್ತೀನಿ. ಇವಾಗಲೂ ಅಷ್ಟೇ ಕ್ವಶನ್ಸ್ ಹಾಕ್ಕೊಡ್ತೀನಿ, ಥಿಯರಿ ಇರೋ ಸಬ್ಜೆಕ್ಟ್ಸು ಕೂಡ ಅದನ್ನು ಬರೆದು ಕೊಡ್ತಾನೆ. ಆ ಥರ ಓದಿಸ್ತೀನಿ ನಾನು ಅಷ್ಟೇ. ಇನ್ನೇನು ಮಹಾ ಟ್ರಿಕ್ ಏನಿಲ್ಲ, ಎಲ್ಲ ಅಮ್ಮಂದು ಫಾಲೋ ಮಾಡೋದೇ ನಾನು ಮಾಡ್ತೀನಿ. ಸೊ ನಾನು ಹೇಗೆ ನನ್ನ ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲಿ ಓದ್ತಾ ಇದ್ದೆ ಅದನ್ನೇ ಫಾಲೋ ಮಾಡ್ತೀನಿ ಅಷ್ಟೇ, ಸಿಂಪಲ್ಲಾಗಿ. ಸೊ ಏನಂದರೆ ಪ್ರತಿಯೊಂದು ಕಂಪ್ಲೀಟ್ ಆಗಬೇಕು, ಅರ್ಥ ಆಗಬೇಕು, ಕಾನ್ಸೆಪ್ಟ್ ಅರ್ಥ ಆದರೆ ಅವರೇ ಆರಾಮಾಗಿ ಬರೀತಾರೆ ಅಷ್ಟೇ. ಇನ್ನೇನಿಲ್ಲ ಇದರಲ್ಲಿ, ಇನ್ನೇನು ದೊಡ್ಡ ಮಹಾ ವಿಷಯ ಅಂತ ಏನಿಲ್ಲ. ಸೊ ಇವಾಗ ಅದೇ ಇಂಗ್ಲೀಷ್ ಇತ್ತು, ಇಂಗ್ಲೀಷ್ ಓದಿಸ್ತಾ ಇದ್ದೀನಿ. ಸೊ ಗ್ರಾಮರ್ ಒಂದು ಸ್ವಲ್ಪ ಈಗ ಕೊಡ್ತಾರೆ ಇಂಗ್ಲೀಷಲ್ಲಿ, ಅದು ಒಂದು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಅಷ್ಟೇ, ಅದನ್ನು ಹೇಳ್ಕೊಡ್ಬೇಕು ಯಾವ ಥರ ಗ್ರಾಮರ್ ಹೆಂಗೆ ಬರುತ್ತೆ, ಹೇಗೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ಕೊಟ್ರೆ ಸಾಕು, ಬರೀತಾರೆ. ಏನಾದರೂ ಇದೆಯಾ ಇಂಗ್ಲೀಷ್ ಹೆಂಗೆ ಮಾತಾಡೋದು, ಇಂಗ್ಲೀಷ್ ಹೆಂಗೆ ಕಲಿಯೋದು ಅಂತ ಹೇಳು. ಟ್ರಿಪ್ಸ್ ಟ್ರಿಕ್ಸ್ ಏನಾದರೂ ಇದ್ದರೆ ಗೊತ್ತಿದ್ರೆ.
ಗೊತ್ತಿಲ್ಲ.
ಇವಾಗ ನೀನು ಹೆಂಗೆ ಇಂಗ್ಲೀಷ್ ಕಲ್ತ್ಕೊಂಡೆ? ನೀನು ಹೆಂಗೆ ಕಲ್ತ್ಕೊಂಡೆ ಇಂಗ್ಲೀಷಲ್ಲಿ?
ಮ್ಯಾಮ್ ಹೇಳ್ಕೊಟ್ರು ಅದಕ್ಕೆ.
ಹ್ಞೂ ಹ್ಞೂ ಇವಾಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀನು ಇಂಗ್ಲೀಷಲ್ಲಿ ಹೇಳ್ತೀಯಾ? ಬುಕ್ ಕೊಡು.
Give book.
ಹ್ಞೂ
ಏನು ಮಾಡ್ತಿದ್ಯಾ?
What are you doing?
ಎಷ್ಟು ಗಂಟೆಗೆ ಎದ್ದೊಳ್ತೀಯಾ?
Which time you are get up?
Okay, ಅದೊಂದು ಸ್ವಲ್ಪ ಬೇಸಿಕ್ ಇಂಗ್ಲೀಷ್ ಯೂಸ್ ಮಾಡ್ತಿದ್ದಾನೆ. ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ standard, at what time you will woke up, so ಆ ಥರ ಡಿಫ್ರೆಂಟ್ ಆಗಿರುತ್ತೆ. ಅದು ಹೋಗ್ತಾ ಹೋಗ್ತಾ ಸ್ಟೇಜಸ್ಗೆ ಲೆವೆಲ್ಗೆ ಚೇಂಜ್ ಆಗ್ತಾ ಇರುತ್ತೆ. ನಾವು ಕೂಡ ಚಿಕ್ಕವರಿದ್ದಾಗ ಅದೇ ಬೇಸಿಕ್ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡ್ತಾಯಿದ್ವಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ಟ್ಯಾಂಡರ್ಡ್ ವರ್ಡ್ಸ್ ಯೂಸ್ ಮಾಡ್ತಾರೆ. ಸೊ ನನಗೇನು ಇಂಗ್ಲೀಷ್ದೇನು ಪ್ರಾಬ್ಲಮ್ ಇಲ್ಲ, ಸ್ಕೂಲಲ್ಲಿ ಚೆನ್ನಾಗಿದೆ ಇಂಗ್ಲೀಷ್ ಸ್ಪೀಕಿಂಗು. ಕನ್ನಡದಲ್ಲಿ ಮಾತಾಡೋಂಗಿಲ್ಲ.
ಒನ್ ವರ್ಡ್ ಮಾತಾಡಂಗಿಲ್ಲ, ಹೌಸ್ ಪಾಯಿಂಟ್ಸ್ ಕಟ್ ಮಾಡ್ತಾರೆ.
ಹಾಂ, ಸೊ ಆ ಥರ ಏನಾದರೂ ಇರುತ್ತೆ. ಸೊ ಹಂಗಾಗಿ ಡೆಫಿನೆಟಾಗಿ ಮಿಸ್ಟೇಕ್ಸ್ ಮಾಡ್ತಾರೆ. ಮಿಸ್ಟೇಕ್ಸ್ ಮಾಡ್ತಾ ಮಾಡ್ತಾ ಆಮೇಲೆ ಇಂಗ್ಲೀಷಲ್ಲಿ ಪರ್ಫೆಕ್ಟ್ ಆಗ್ತಾರೆ ಅಲ್ವಾ?
Emerald first, second ruby, third sapphire, last coral.
ಹ್ಞೂ. so ನಾವು ಅವಾಗ ಸ್ಟೇಟ್ ಲೆವೆಲ್ ಸಿಲೆಬಸ್ ಇದ್ದಾಗಲೇ ಆ ಕಾಲದಲ್ಲೇ ನಾವು ಇಂಗ್ಲೀಷೆಲ್ಲ ಮಾತಾಡ್ತೀವಿ. ಇವಾಗ ಇನ್ನು ಇವಾಗ ಸಿ ಬಿ ಎಸ್ ಸಿ ಇವಾಗಿನ ಕಾಲದವ್ರ ಮಕ್ಕಳು ಕಲಿಯಲ್ಲ. ಸೊ ಆಟೋಮೆಟಿಕ್ಕಾಗಿ ಸ್ಕೂಲ್ಸ್ಗಳಲ್ಲಿ ಕಲಿತಾರೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಮಾತಾಡಿಸಿ, ನಿಮಗೆ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಹೇಗೆ ಮಾತಾಡ್ತಾರೆ ಅನ್ನೋದು ಕೂಡ ನಿಮಗೂ ಗೊತ್ತಾಗುತ್ತೆ. ಸೊ ಇದು ತುಂಬ ಬರ್ತಾಯಿತ್ತು ನನಗೆಲ್ಲ ಇದಕ್ಕೂ ಕಮೆಂಟ್ಸು, ಹಂಗಾಗಿ ಹೇಳಿದ್ದೀನಿ. ಸೊ ಅಷ್ಟೇ. ಸೊ ನಮ್ಮ ಮೇಡಮ್ ಅವ್ರಿಗೆ ನಾಳೆ ನಂಬರ್ಸು, ಅವ್ರಿಗೇನು ಸ್ಟಡಿ ಹಾಲಿಡೇಸ್ ಇಲ್ಲ, ನಂಬರ್ಸ್ ಹೇಳ್ಕೊಡ್ಬೇಕು ಒನ್ ಟು ಟೆನ್ ಅಷ್ಟೇ. ನೋಡಿ ಅಲ್ಲೇನೋ ಮಾ ಮಾಡ್ತಾಳೆ ಕಿತಾಪತಿ. ಪಾ ನಮ್ಮ ಮನೇಲಿ ಅಪ್ಪಿ ತಪ್ಪಿ ಹುಡುಗಿಯಾಗಿ ಹುಟ್ಟೋಳೆ, ಹುಡುಗನ ಥರನೇ ಲಕ್ಷಣಗಳೆಲ್ಲ ಮಿಸ್ಸಾಗಿ ಹುಡುಗಿಯಾಗಿ ಹುಟ್ಬಿಟ್ಟೋಳೆ. ಅಷ್ಟು ತೀಟೆ, ಅಷ್ಟು ಎಲ್ಲ. ಹಾಂ, ಆ ಮಲ್ಕೊಳ್ಳೋವಾಗಲೇ ಅವಳನ್ನ ಸುಮ್ಮನೆ ಆ ಕೈ ಕಾಲು ಇರೋದು ಅಂತ ಅನಿಸುತ್ತೆ. ನೀನು ಯಾವಾಗಲೂ ಕೈಯ ಕೈಯ ಹಿಂಗೆ ಹಿಂಗೆ ಆಡ್ತಾನೇ ಇರುತ್ತೆ ಕಾಲುಗಳು. ನೋಡಿ ನೋಡಿ ಅವಳು ಅವ್ರ ಅಣ್ಣನ ಸ್ಕೇಟಿಂಗ್ ಕ್ಯಾ ಇದು ಹೆಲ್ಮೆಟ್ ಹಾಕೊಂಡು. ಫ್ರೆಂಡ್ಸ್, ಇದು ಡಾರ್ಕ್ ಸರ್ಕಲ್ಸ್ ಆಗಿರುತ್ತಲ್ಲ, ಇದೊಂದು ರೋಸ್ ವಾಟರ್ ಕೂಡ ಅಪ್ಲೈ ಮಾಡ್ಕೋತೀನಿ ನೈಟು ಕಾಟನ್ನಲ್ಲಿ. ಆ್ಯಂಡ್ ಇದು ಫ್ರೀಝರಲ್ಲಿ ಇಟ್ಟಿದ್ದೆ ಸೌತೆಕಾಯಿ, ನೋಡಿ ಹೆಂಗೆ ಫ್ರೀಸ್ ಆಗಿಬಿಟ್ಟಿದೆ ಗಟ್ಟಿ. ಸೊ ಇದನ್ನು ಹಿಂಗೆ ಹಿಡ್ಕೊಂಡು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮಲ್ಕೊಂಡ್ರೆ ಐಸ್ ಥರ ಆಗೈತೆ. ಸೊ ಇದನ್ನು ಇಟ್ ಕುಕುಂಬರಲ್ಲಿ ಇದೇನೋ ಇರುತ್ತೆ ಒಂದು, ಅದು ಗೂಗಲಲ್ಲಿ ನೋಡಿದೆ ಮರ್ತೋಗಿದೆ, ಅದೇನೋ ಒಂದು ಅಂಶ ಇರುತ್ತೆ, ಅದರಿಂದ ಡಾರ್ಕ್ I under I ಏನೇ ಇದ್ದರೂ ಡಾರ್ಕ್ ಸರ್ಕಲ್ಸ್ ಎಲ್ಲ ಹೊರಟೋಗುತ್ತೆ ಇಟ್ಕೊಂಡ್ರೆ. ಆ್ಯಂಡ್ ಐಸ್ ಅಲ್ವಾ, ಸೊ ಐಸ್ ಫ್ರೀಸ್ ಮಾಡಿರ್ತೀವಿ. ಸೊ ನೋ ತುಂಬ ಎಫೆಕ್ಟಿವು, ಎರಡು ಮಾಡಿಕೊಂಡ್ರೆ ಒಳ್ಳೇದು. ಇಲ್ಲಿ ಈ ಕಡೆ ಬಾ, ಒಂದು ನಿಮಿಷ ತೋರಿಸ್ಬೇಕು. ಮಲ್ಕೊಂಡು ಇಟ್ಕೊಂಡ್ರೆ ಬೆಸ್ಟ್. ಈ ಕಡೆ ಬಾ, ಅಲ್ಲಿ ಕಾಣಿಸೋದು ಬೇಡವಾ? ಈ ಥರ ಇಲ್ಲಿ ಟಚ್ ಆಗಬೇಕು ಮತ್ತು ಮೇಲ್ಗಡೆ ಟಚ್ ಆಗಬೇಕು.
ಪಾ ತಣ್ಣಗೈತೆ. ಒಂದು ಸ್ವಲ್ಪ ವಾಮ್ ಆದಮೇಲೆ ಹಾಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ತುಂಬ ಫ್ರೀಸ್ ಏನೋ ಐಸ್ ಇದೆ, ಇದು ತಣ್ಣಗಿದೆ.
ತಣ್ಣಗಿಲ್ಲ.
ಹ್ಞೂ
ನೆನೆಸಿ.
ಹ್ಞೂ ಸೊ ಒಂದು ಸ್ವಲ್ಪ ಕುಕುಂಬರ್ ಎಳ್ಕೊಂಡ್ಮೇಲೆ ಒಂದು ಮೂರು ನಿಮಿಷ ಇಟ್ಕೊಂಡಿದ್ದೆ. ಸೊ ಮೂರು ನಿಮಿಷ ಆದಮೇಲೆ ಕಾಟನ್ಗೆ ಒಂಚೂರು ಹತ್ತಿಗೆ ಒಂಚೂರು ಡ್ರಾಪ್ಸ್ ರೋಸ್ ವಾಟರ್, ಇದು ಡಾಬರ್ದು ಅನಿಸುತ್ತೆ. ಇನ್ನು ಮನೇಲಿ ಮಾಡಿಕೊಂಡ್ರು ತುಂಬ ಒಳ್ಳೆಯದು. ರೋಸ್ ಗುಲಾಬಿ ಪೆಟಲ್ಸ್ ಇದೆ, ಅದನ್ನು ಚೆನ್ನಾಗಿ ನಾಳೆ ಬಾಯ್ಲ್ ಮಾಡಿಬಿಟ್ಟು ರೆಡಿ ಮಾಡ್ಕೊತೀನಿ ನಾನೇ ಮನೇಲಿ. ಗುಲಾಬಿ ಗಿಡ ಹೆಂಗೋ ಇದೆಯಲ್ಲ ರೆಡ್ ಕಲರ್ದು. ಸೊ ಜಸ್ಟ್ ಡ್ಯಾಬ್ ಮಾಡಬೇಕು ಕಣ್ಸುತ್ತು. ಇದು ಓವರ್ನೈಟ್ ಹೀಗೆ ಬಿಟ್ಬಿಡಬೇಕು. ಇನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡ್ರು ಒಳ್ಳೆಯದು. ನಾನು ರೋಸ್ ವಾಟರ್ ರೆಡಿ ಮಾಡ್ತೀನಲ್ಲ, ಜಸ್ಟು ಗುಲಾಬಿ ಪೆಟಲ್ಸ್ ಏನಿದೆ ಅದು ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ. ಇಷ್ಟು ಟ್ರಾನ್ಸ್ಪರೆಂಟ್ ಬರಲ್ಲ, ಅದು ರೆಡ್ಡಿಗೆ ಕನ್ವರ್ಟ್ ಆಗುತ್ತೆ. ಸೊ ಅದನ್ನೇ ಡೈರೆಕ್ಟಾಗಿ ಅಪ್ಲೈ ಮಾಡಿಕೊಂಡ್ರೆ ಇನ್ನೂ ಒಳ್ಳೇದಲ್ವಾ. ಸೊ ಇದನ್ನು ಮಾಡ್ಕೋಬೋದು, ಬಟ್ ಹೋಮ್ ರೆಮಿಡೀಸು ಚೆನ್ನಾಗಿರುತ್ತೆ. ಅದಕ್ಕೆ ಡ್ಯಾಬ್ ಮಾಡಿಕೊಂಡ್ರೆ ಸೊ ಪ್ರತಿದಿನ ಮಿಸ್ ಮಾಡ್ದಲ್ಲೇ ಮಾಡ್ಕೋಬೇಕು. ಸೊ ಕುಕ್ಕುಂಬರ್ ಬೇಕಿದ್ದರೆ ದಿನ ಬಿಟ್ಟು ದಿನ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ದಿನಾನೂ ಮಾಡ್ಕೋಬೋದು. ಬಟ್ ರೋಸ್ ವಾಟರು ದಿನ ಇರಬೇಕು. ನಾವು ತುಂಬ ಲ್ಯಾಪ್ಟಾಪು, ಫೋನು ಅದು ಇದು ನೋಡ್ತೀವಲ್ಲ ಎಡಿಟಿಂಗ್ ಮಾಡೋಕ್ಕೆ, ನಿದ್ದೆ ಬೇರೆ ಇರಲ್ಲ, ಇದ್ರ ಜೊತೆಗೆ ಟೆನ್ಷನ್ನು ಸ್ಟ್ರೆಸ್ಸು ಎಲ್ಲ ಕೂಡ್ಬಿಟ್ಟು ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಕಾಮನ್ ಅಲ್ವ ಎಲ್ಲರಿಗೂ. ಕಂಟ್ರೋಲ್ ಮಾಡ್ತಾ ಇರಬೇಕಷ್ಟೆ. ಚೆನ್ನಾಗಿ ಮಸಾಜ್ ಮಾಡಿದ್ರೆ ಸಾಕು. ಸ್ವಲ್ಪ ಹಿಂಗೆ ಇಲ್ಲಿಗೂ ಹಚ್ಕೊಂಡ್ಬಿಡ್ತೀನಿ ಚೀಕ್ಸ್ ಮೇಲೆ. ಸೊ ಅಷ್ಟೇ, ಇದು ಓವರ್ ನೈಟ್ ಬಿಡ್ತೀನಿ. ಬೆಳಗ್ಗೆ ಎದ್ದು ಮಾಮೂಲಿ ಫೇಸ್ ವಾಶ್ ಮಾಡ್ಕೊಳ್ಳೋದಷ್ಟೇ. ನಾನು ಇವಾಗ ಮಲ್ಕೋತಾ ಇದ್ದೀನಿ, ಟೈಮ್ ಆಗಿದೆ. ಮತ್ತೆ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Happy birthday to me.
ಏನು ಮಾಡ್ತಿದ್ಯಾ ಲಶಿ? ಆಟ ಆಡ್ತಿದ್ಯಾ? ಒಬ್ಳೆ ಒಬ್ಳೆ ಆಟ ಆಡ್ತಿದ್ಯಾ? ಏನು ಆಟ ಆಡ್ತಿದ್ಯಾ ಹೇಳು? ಹ್ಞೂ ಓಯ್ಯೋ. ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಬ್ಬಳೇ ಎದ್ದು ಆಟ ಆಡ್ಕೊಂಡಿದ್ದಾಳೆ. ಅವನಿನ್ನು ಮಲ್ಕೊಂಡಿದ್ದಾನೆ. ಇವತ್ತು ಸ್ಟಡಿ ಹಾಲಿಡೇ ಅಲ್ವಾ, ಸರಿ ಎಲ್ಲ ನೆನ್ನೆ ಒಪ್ಸ್ಬಿಟ್ಟಿದ್ದ ಫುಲ್ಲು ಇಂಗ್ಲೀಷೆಲ್ಲ. ಅವ್ನು ಸ್ವಲ್ಪ ಎಕ್ಸಾಮ್ ಸ್ಟಾರ್ಟ್ ಆಗೋದಕ್ಕಿಂತ ಒಂದು ವಾರ ಹಿಂದೆಯೇ ಎರಡೆರಡು ಲೆಸನ್ ಎಲ್ಲ ಓದೋಕ್ಕೆ ಹೇಳಿದ್ದೆ, ಓದ್ಕೊಂಡಿದ್ದ. ಆ್ಯಂಡ್ ನಿನ್ನೆ ಬಂದಮೇಲೆ ಹಾಫ್ ಡೇ ಅಲ್ವಾ, ನಿನ್ನೆ ಬಂದು ಇನ್ನು ಮಿಕ್ಕಿರೋದು ಏನಿದೆ ಎರಡು ಮೂರು ಲೆಸನ್ ಓದ್ಕೊಂಡ್ಬಿಟ್ಟಿದ್ದಾನೆ. ಸೊ ಮೇ ಬಿ ಒಂದು ಸ್ವಲ್ಪ ಲೇಟಾಗಿ ಎದ್ದೊಳ್ಳಿ ಓದ್ಕೊಳ್ಳಿ ಅಂತ ಎಬ್ಬಿಸ್ಲಿಲ್ಲ. ಇನ್ನು ಇವಳು ಸ್ಕೂಲಿದೆ.
కూరొద్దు.
ಹ್ಞೂ ಯಾಕಪ್ಪ?
కూరొద్దు.
ಸೊ ಇವಳಿಗೆ ಮುಗಿಯುತ್ತೆ, ಇವಳು ಬೇಗ ಹಾಲಿಡೇಸ್ ಸಿಗುತ್ತೆ. ಈ ವಾರ ಆದರೆ ಹಾಲಿಡೇಸ್ ಅವಳಿಗೆ. ಪ್ರಕುಲಿಗೆ ಸ್ಟಡಿ ಹಾಲಿಡೇಸ್ ಬಂತಲ್ಲ, ಸೊ ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಕಡಿಮೆ ಹಾಲಿಡೇಸ್ ಸಿಗುತ್ತೆ. ಸೊ ಇವಾಗ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ ನಾನು. ಸೊ ಇನ್ನೇನು ಬಾಕ್ಸು ಇಲ್ಲ ಲಶಿಕಾಗೆ, ಬೇಗ ಬರ್ತಾಳೆ. ಸೊ ಹಾಗಾಗಿ ಅವಳಿಗೇನು ಬಾಕ್ಸ್ ಇಲ್ಲ, ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಳೆ.
తిని కదా.
ನನಗೊಬ್ಬಳಿಗೆ ಬಾಕ್ಸು, ಅದಕ್ಕೆ ಒಂದು ಸ್ವಲ್ಪ ಆರಾಮಾಗಿದೆ, ಟೆನ್ಷನ್ ಇಲ್ಲ ಇವಾಗ. ಇನ್ನು ರಜೆ ಮುಗಿಯೋವರೆಗೂ ಟೆನ್ಷನ್ ಇರಲ್ಲ. ಅಲ್ಲಿವರೆಗೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅಡುಗೆ ತಿಂಡಿ ಎಲ್ಲ ಬೆಳಗ್ಗೆ ಮಾಡ್ಕೋಬೋದು. ಸೊ ಬಟಾಣಿ ಇತ್ತು, ನಾನು ರಾತ್ರಿ ನೆನೆಸೋದೇ ಮರ್ತೋಗ್ಬಿಟ್ಟೆ ಒಣ ಬಟಾಣಿ. ಇಲ್ಲಾಂದರೆ ಚೆನ್ನಾಗಿರೋದು ಹಾಕಿದರೆ ಈ ಸ್ಟ್ರೈನ್ ಆಗಿರುತ್ತಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿರ್ತೀನಿ, ಗೊತ್ತೇ ಆಗಲ್ಲ, ಏನೂ ನೆನಪೇ ಇರಲ್ಲ. ನೈಟ್ ಆದರೆ ಯಾವಾಗ ಯಾವಾಗ ಹೋಗಿ ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ.
ಅಲ್ಲಿ.
ಆಹಾ, ನೇರ್ಸ್ಕೊಂಡು ಹೋಗು.
ಬರ್ತದೆ.
ರೋವಂತಂಟಿ
రవ్వంత రవ్వంత తీసుకో, రవ్వంత తీసుకో రవ్వంత.
దాని మీద దాని మీద రంగోలి మీద. ఆహాహా, ఏమది?
ಸೊ ಡಿಂಕುಗೆ ಹಾಲು ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೋಸು. ವಾವ್, ಸಖತ್ತಾಗಿದೆ. ಎಷ್ಟು ದೊಡ್ಡದಾಗಿ ಅರಳಿದೆ ನೋಡಿ. ಬಿಸಿಲು ಬರ್ತೈತೆ, ನಿನ್ನೆ ಎಲ್ಲ ಫುಲ್ ಮಳೆ. ಇಲ್ಲಿ ನೋಡಿ, ಈ ಥರ ಚಿಕ್ಕ ಚಿಕ್ಕ ಹೂವುಗಳು ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ನೋಡೋಕ್ಕೆ. ಟೈಮೇ ಇಲ್ಲ ಎಂಜಾಯ್ ಮಾಡೋಕ್ಕೆ ಗ್ರೀನರಿ ಇಲ್ಲಿ. ಇದು ಹೋಗಿ ಡಿಂಕುಗೆ ಹಾಲು ಇಡಬೇಕು ಇವಾಗ. ಸೊ ಅಪ್ಪ ಅಮ್ಮ ಫುಲ್ಲು ಅಲ್ಲಿ ಆ ಕಡೆ ಎಲ್ಲ ನೀರು ಹಾಕ್ಬಿಡ್ತಾರೆ ಬೆಳಿಗ್ಗೆ ಡೈಲಿ ವಿತೌಟ್ ಮಿಸ್ಸು. ಫುಲ್ಲು ಆಚೆಗಡೆ ಶೆಡ್ಡು ಎಲ್ಲ ಹಾಕ್ತಾರೆ. ಇವನ್ ಮ್ಯಾಟ್ ಅಲ್ಲಿದೆ, ನೀರು ಹಾಕಿರ್ತಾರಲ್ಲ ಹಂಗಾಗಿ ತೆಗ್ದಿರ್ತಾರೆ. ಡಿಂಕು ಎದ್ದೋಳ ಬೈಲಿ. ಇದು ಲಶಿಕನ್ ಮ್ಯಾಟು ಎಲ್ಲ ಕಿತ್ತೋಗಿತ್ತಲ್ಲ, ಅದಕ್ಕೆ ಸರಿ ಡಿಂಕುಗಾದರೂ ಹಾಕೋಣ ಅಂತ ಐತೆ ಇದೆಯಾ. ಡಿಂಕು ಎದ್ದೋಳ, ಎದ್ದೋಳಪ್ಪ, ಮ್ಯಾಟ್ ಹಾಕು ಕೆಳಗಡೆ. ಬಾ ಈ ಕಡೆ ಬಾ, ಬಾ ಈ ಕಡೆ ಬಾ. ಹ್ಞೂ ಮಲ್ಕೋ ಹೋಗಲಿ, ಹಾಲು ಕುಡಿ ಆಮೇಲೆ ಆಯಿತಾ. ಬರೀ ನಿದ್ದೆ ಮಾಡೋದೆ ಇವನು. ಇಲ್ಲೊಂದು ಈ ಥರ ಹ್ಯಾಂಗಿಂಗ್ ಪಾಟಲ್ಲಿ ಇಟ್ಟಿರೋದು ಚೆನ್ನಾಗಿದೆ.